ದೊಡ್ಡಮ್ಮ ದೊಡ್ಡಪ್ಪನ ಆರೋಗ್ಯ ವಿಚಾರಿಸಿ ಅವರ ಜೊತೆ ಮಾತಾಡುತ್ತಾ ವೇಳೆ ಕಳೆದನು ಕರಣ್. ಅಷ್ಟರಲ್ಲಿ ಬಂದ ವಿಶ್ವ ಕೂಡ ಜೊತೆಯಾದನು. ಮಕ್ಕಳು ಸ್ಕೂಲ್ ಮುಗಿಸಿ ಬಂದದ್ರಿಂದ ಮಾತು ನಗು ಸಾಗಿತ್ತು. ಕಾಫಿ ಸ್ನ್ಯಾಕ್ಸ್ ಸವಿದು ವಿಶ್ವನ ಮಕ್ಕಳನ್ನ ಕರೆದುಕೊಂಡು ಹೊರಗೆ ಸುತ್ತಾಡ್ಕೊಂಡು ಬಂದ ಕರಣ್ನ ಮನಸ್ಸು ನಿರಾಳವಾಗಿತ್ತು. ರಾತ್ರಿ ಊಟದ ನಂತರ ವತ್ಸಲಾಗೆ ಫೋನ್ ಮಾಡಿ ಮಾತನಾಡಿ ನಿದ್ರೆಗೆ ಶರಣಾದನು. ಅತ್ತ ಸಂಜೆ ಮೌನ ಮುರಿದ ಭರತ್ ಸ್ವಲ್ಪ ಮಾರ್ಕೆಟ್ನಲ್ಲಿ ಕೆಲಸ ಇದೆ ಎಂದು ಹೋಗಿ ಬಂದವನು ರಾತ್ರಿ ಎಂದಿನಂತೆ ಊಟ ಮಾಡಿ ಮಲಗಿದ್ರೂ ನಿದ್ರೆ ಇಲ್ಲ. ಸಾವಕಾಶವಾಗಿ ತಾಯಿಯ ಕೋಣೆಯ ಬಾಗಿಲ ಸರಿಸಿ ಒಳ ಬಂದವನು ಮಗುವನ್ನ ಪಕ್ಕದಲ್ಲಿ ಮಲಗಿಸಿಕೊಂಡು ಮಲಗಿದ್ದ ಹೇಮಾನ ತದೇಕ ಚಿತ್ತದಿಂದ ನೋಡಿದನು. ಮಗು ಬಯಸದೇ ಆಗಿದ್ರೂ ನನಗೆ ನನ್ನ ಮಗು ಅನ್ನೋ ಪ್ರೀತಿ ಎಷ್ಟಿದೆಯೋ ನಾನು ಗಂಡನಾಗಿ ನೋಡ್ಕೊಳ್ಳೋದೇ ಇದ್ರು ಹೇಮ ಮಗುವಿನ ಆಟದಲ್ಲಿ ತನ್ನ ಸಂತೋಷವನ್ನ ಕಾಣ್ತಾ ಇದ್ದದ್ದು ನೆನಪಾಗಿ ಕಣ್ಣೀರು ಜಾರಿತು. ಸದ್ದು ಮಾಡದೆ ನಿಧಾನವಾಗಿ ಮಗುವನ್ನ ಎತ್ತಿಕೊಂಡು ಕೋಣೆಗೆ ಬಂದನು. ಇತ್ತ ಬೆಳಗಿನ ಜಾವ ಬೇಗ ಎದ್ದು ಡ್ಯೂಟಿ ಟೈಮ್ ಅಂದ್ರೆ ಅಲ್ಲಿ ಇರಬೇಕು ಎಂದು ಅವಸರಿಸಿ ಕಾಫಿ ಕುಡಿಯುತ್ತಾ thanks ಅದಕ್ಕೆ ಬರ್ತೀನಿ ಎಂದು ಮನೆಯವರಿಗೆ ತಿಳಿಸಿ ಊರಿಗೆ ಹೊರಟ ಕರಣ್ನ ಮನದಲ್ಲಿ ತನ್ನ ಬದುಕು ಸರಿ ಮಾಡಿಕೊಳ್ಳುವ ವಿಶ್ವಾಸ ಇತ್ತು. ಬೆಳಗ್ಗೆ ಮಗು ತನ್ನ ಬಳಿ ಇಲ್ಲದನ್ನ ನೋಡಿ ಗಾಬರಿಯಿಂದ ಅತ್ತೆಯ ಎಚ್ಚರಿಸಿ ಮಗು ಕಾಣ್ತಾ ಇಲ್ಲ ಎಂದು ಅಳುತ್ತಾ ಮನೆಯಲ್ಲಿ ಹುಡುಕುವಾಗ ಭರತ್ ರೂಮ್ನಿಂದ ಶಬ್ದ ಬಂದದ್ದು ಕೇಳಿ ಒಳಗೋಗಿ ನೋಡಿದ್ರೆ ಭರತ್ ಮಗುವಿನ ಜೊತೆ ಆಡ್ತಾ ಇದ್ದನು. ಭರತ್, ಮಗು ನಿನ್ ಬಳಿ. ಭರತ್ನ ಬಳಿ ಧಾವಿಸಿ ಅವನ ಕೈಯಿಂದ ಮಗುವನ್ನು ಎತ್ತಿಕೊಂಡು ಮುತ್ತು ಕೊಟ್ಟು ಎದೆಗವಚಿಕೊಂಡ ಹೇಮಾನ ಮುಖದ ಗಾಬರಿಯನ್ನ ಗಮನಿಸಿದನು. ನಿದ್ದೆ ಬರಲಿಲ್ಲ, ನಾನೇ ನಿಮ್ಮ ರೂಮ್ನಿಂದ ಎತ್ಕೊಂಡು ಬಂದೆ ಅಮ್ಮ, ಹೇಳೋದಲ್ವಾ, ಮಗು ಪಕ್ಕದಲ್ಲಿ ಇಲ್ಲದನ್ನ ನೋಡಿ ಹೃದಯ ಬಡಿತ ನಿಂತಂತಾಗಿತ್ತು ಎಂದು ಏರು ಧ್ವನಿಯಲ್ಲಿ ಮಾತಾಡಿದ ಹೇಮ ತನಗಾದ ಶಾಕ್ನಲ್ಲಿ ಮಾತಾಡ್ತಾ ಇದ್ದಳು. ಅದೇನು ದೊಡ್ಡ ಅಪರಾಧ ಮಾಡದಂತೆ ಹೇಳ್ತಾ ಇದ್ದೀರಾ? ನನ್ನ ಮಗುನ ನಾನು ಕರ್ಕೊಂಡು ಬರೋದಕ್ಕೆ ನಿಮ್ಮ ಪರ್ಮಿಷನ್ ಕೇಳಬೇಕಾ? ಹಾಗಲ್ಲ ಬರ್ತು, ಯಾವಾಗಲೂ ಪಕ್ಕದಲ್ಲಿರುವ ಮಗು ಇಲ್ಲ ಅಂದರೆ ಗಾಬರಿ ಆಗಲ್ವಾ? ನೀನೇ ಹೇಳು. ಅದೆಲ್ಲ ಗೊತ್ತಿಲ್ಲ ಅಮ್ಮ, ಇನ್ಮೇಲೆ ನನ್ನ ಮಗು ನನ್ನ ಜೊತೆಗೆ ಇರಬೇಕು. ನೀವು ಸುಸ್ತಾಗಿರ್ತೀರಾ, ರಾತ್ರಿ ಮಗು ಎದ್ರೆ ನಿಮಗೆ ತೊಂದರೆ ಆಗುತ್ತೆ ಅಂತಾನೆ ನಾನು ಕರ್ಕೊಂಡು ಮಲಗುವುದು ಅಂತ ಹಿಂದೆನೇ ಹೇಳಿದ್ದೇನೆ, ಮತ್ತೆ ಈಗ ಯಾಕೆ ಎಂದು ಅಳುತ್ತಲೇ ಹಾಲು ಕುಡಿಸಲು ಕರೆದುಕೊಂಡು ಹೋದಳು. ನೋಡ್ದೇನಮ್ಮ ನಿನ್ನ ಸೊಸೆನ, ನನ್ನ ಮಗು ನನ್ನ ಜೊತೆ ಮಲಗಬಾರ್ದಂತೆ, ಬಿಟ್ಬಿಡೋ, ಮಗುನ ಮೇಲೆ ಜೀವನ ಇಟ್ಕೊಂಡಿದ್ದಾಳೆ, ಅದಾದರೂ ಇರಲಿ ಅವಳ ಪಾಲಿಗೆ ಅಂದು ಕಣ್ಣೀರು ತುಂಬಿಕೊಂಡು ಹೋದ ತಾಯಿಯ ಮಾತು ಅರ್ಥ ಆಗದೆ ಏನೂ ಇರಲಿಲ್ಲ. ಅಮ್ಮ ಸ್ನಾನ ಮಾಡಿ ಈ ಸೀರೆ ಉಡು, ಇದು ನಿನ್ನ ಸೊಸೆಗೆ ತಗೋ. ಈಗ ಇದೆಲ್ಲ ಯಾಕೆ ಭರತ್, ಏನು ವಿಶೇಷ ಹಬ್ಬ ಇಲ್ವಲ್ಲ ಇವತ್ತು? ಅಮ್ಮ ಕಾರಣ ಆಮೇಲೆ ಹೇಳ್ತೀನಿ ಎಂದು ಹೇಮ ಸ್ನಾನ ಮಾಡಿಸಿ ಕರೆದುಕೊಂಡು ತಂದ ಮಗುವನ್ನ ಕರೆದುಕೊಂಡು ನಾನು ಬಟ್ಟೆ ಹಾಕ್ತೀನಿ ಎಂದು ಕೋಣೆಗೆ ಕರೆದುಕೊಂಡು ಹೋದನು. ಈ ಸೀರೆನ ಭರತ್ ತಂದಿದ್ದಾನೆ ಅಂದು ಹೇಳಿ ಕೊಟ್ಟಾಗ ಹೇಮಾಳ ಕಣ್ಣು ತುಂಬಿತು. ಇದೇ ಮೊದಲ ಸಲ ಭರತ್ ತಂದ್ಕೊಟ್ಟಿದ್ದು. ಹಬ್ಬ ಇದ್ದಾಗ ಅತ್ತೆನೇ ಕೊಡಿಸ್ತಾ ಇದ್ರು. ಹೋಗು ಹೇಮ, ಅವನಲ್ಲಿ ಏನೋ ಬದಲಾವಣೆ ಕಾಣ್ತಾ ಇದೆ, ಸೀರೆ ಉಟ್ಕೊಂಡ್ ಬಾ ಅಂದು ತಾನು ಸೀರೆ ಬದಲಿಸಿದಳು. ಮಗಳಿಗೆ ಅಲಂಕಾರ ಮಾಡಿ ಸೋಫಾದ ಮೇಲೆ ಕುಳ್ಳಿರಿಸಿದ ಭರತ್ ತಂದೆಯ ಫೋಟೋದ ಮುಂದೆ ದೀಪ ಹಚ್ಚಿ ಹಾರ ಹಾಕ್ತಿರುವುದನ್ನ ನೋಡಿ ವನಜಾಗೆ ಆಶ್ಚರ್ಯ ಸಂತೋಷ ಒಟ್ಟಿಗೆ ಆಗಿತ್ತು. ನನ್ನ ಬದುಕು ಹಾಳಾಗಲು ಅಪ್ಪನೇ ಕಾರಣ, ನನಗಿಷ್ಟವಿಲ್ಲದ ಮದುವೆ ಮಾಡಿಸಿದ ಎಂಬ ಕೋಪದಲ್ಲಿ ಎಂದೂ ತಂದೆಯ ಫೋಟೋಗೆ ಕೈ ಮುಗ್ದಿರಲಿಲ್ಲ. ತಂದೆಯ ತಿಥಿಯ ಕಾರ್ಯದಲ್ಲಿ ಪಾಲ್ಗೊಂಡರು ತಾಯಿ ತಂಗಿಯ ಒತ್ತಾಯಕ್ಕೆ. ಅಂತಹ ಮಗ ಹೂವಿನ ಹಾರ ಹಾಕಿ ಕೈ ಮುಗ್ದು ನಿಂತದ್ದನ್ನ ನೋಡಿದ ವನಜಾಳ ಕಣ್ಣು ತುಂಬಿ ಹರಿದಿತ್ತು. ಹೇಮ ಹೆಗಲ ಮೇಲೆ ಕೈ ಇಟ್ಟಾಗಲೇ ವಾಸ್ತವಕ್ಕೆ ಬಂದ ವನಜ ಮಗನ ಬಳಿ ಬಂದು ಅವನ ತಲೆ ನೇವರಿಸಿದಾಗ ತಾಯಿಯನ್ನ ತಬ್ಬಿಕೊಂಡ ಭರತ್, ಅಮ್ಮ ನನ್ನ ಕ್ಷಮಿಸ್ಬಿಡು, ನಿನ್ ಮಾತು ಕೇಳಲಿಲ್ಲ, ಯಾವಾಗ್ಲೂ ನಾ ಮಾಡಿದ್ದೇ ಸರಿ ಎಂದು ಅಪ್ಪನನ್ನ ದ್ವೇಷಿಸುತ್ತಾ ಬಂದೆ, ಇನ್ನೊಮ್ಮೆ ಇಂತಹ ತಪ್ಪನ್ನ ಮಾಡಲ್ಲ ಅಮ್ಮ ಅಂದ ಮಗನ ಬದಲಾವಣೆಗೆ ತಾಯಿಯ ಕಣ್ಣು ತುಂಬಿತು. ನನ್ನ ಮೇಲಿನ ಕೋಪ ಅತ್ತೆ ಮೇಲೆ ಹಾಕ್ತಾ ಸದಾ ಜಗಳ ಆಡುತ್ತಾ ತಾಯಿ ಎಂಬ ಗೌರವ ಕೊಡದ ಭರತ್ ಬದಲಾಗಿದ್ದು ತಾಯಿ ಮಗನ ಆಲಿಂಗನ ನೋಡಿ ಕಣ್ಣೀರು ಜಾರಿತ್ತು. ಮನೆಯ ನೆಮ್ಮದಿ ಕೆಡಲು ನಾನೇ ಕಾರಣ ಎಂಬ ಪಾಪ ಪ್ರಜ್ಞೆ ಕಳಚಿತ್ತು. ಹೇಮನ ಕೈ ಹಿಡಿದು ತಂದೆಯ ಫೋಟೋದ ಬಳಿ ಕರೆದುಕೊಂಡು ಬಂದು ತಾಯಿಯ ಎದುರಲ್ಲೇ ಇಷ್ಟು ವರ್ಷಗಳ ತನ್ನ ವರ್ತನೆಗೆ ಹೇಮಾಳ ಬಳಿ ಕ್ಷಮೆ ಕೇಳ್ದ. ಇವತ್ತಿನಿಂದ ಗಂಡ ಹೆಂಡತಿಯಾಗಿ ಬಾಳಲು ಒಪ್ಪಿಗೆ ಕೇಳ್ದ. ಹೇಳು ಹೇಮ, ಆವತ್ತಿನ ನನ್ನ ಮದುವೆ ನನ್ನ ಇಷ್ಟದ ವಿರೋಧವಾಗಿ ನಡೆದದ್ದು. ಇವತ್ತು ನಾನು ಒಪ್ಪಿಗೆಯಿಂದ ಸಂಸಾರ ಮಾಡಲು ಬಯಸಿ ಕೇಳ್ತಾ ಇದ್ದೀನಿ. ನನ್ನ ತಪ್ಪು ಏನು ಅನ್ನೋದು ವಿಶ್ವ ಸರ್ ಅರ್ಥ ಮಾಡಿಸಿದ ಮೇಲೇನೆ ಗೊತ್ತಾಗಿದ್ದು. ನಾನು ಮಾಡಿದ್ದೇ ಸರಿ ಅಂದರೆ ನನ್ನಂತಹ ಸ್ವಾರ್ಥಿ ಗರ್ವಿ ಮತ್ತೊಬ್ಬರಿಲ್ಲ. ಹೇಮಾ, ಯಾಕಮ್ಮ ಮೌನ? ಅವನು ಕ್ಷಮೆ ಕೇಳಿದ ಮೇಲೂ ನೀನು ಬಾಯಿ ಬಿಡದೆ ಇದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಅನ್ಕೋಬೋದಾ? ಅಮ್ಮ, ಅವ್ರು ಮಾಡಿದ್ದು ತಪ್ಪು ಸರಿ ಬಗ್ಗೆ ಹೇಳುವಷ್ಟು ದೊಡ್ಡವಳಲ್ಲ. ಆದರೆ ಅವ್ರು ಹೇಳ್ದಂತೆ ಈಗಿನ ಕಾಲದಲ್ಲಿ ಓದಿಗೆ ಬೆಲೆ ಇದೆ. ಪತ್ನಿಯ ಪರಿಚಯ ಮಾಡಿಕೊಡುವಾಗ ಏನು ಮಾಡ್ತಾ ಇದ್ದೀರಾ, ಏನು ಓದಿದ್ದೀರಾ ಅನ್ನೋ ಪ್ರಶ್ನೆ ಎದುರಾದಾಗ ಎಸ್ ಎಲ್ ಸಿ ಅಂತ ಹೇಳಲು ಮುಜುಗರ ಆಗುವುದು ಸಹಜವೇ. ಅದಕ್ಕೆ ಮುಂದೆ ಓದಲು ಅವಕಾಶ ಕೊಟ್ಟರೆ ಯಾವ ತಪ್ಪು ಹೆಜ್ಜೆ ಇಡದೆ ಓದಿ ಮುಗಿಸ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ಒಪ್ಪೋದಾದರೆ ನನ್ನ ಒಪ್ಪಿಗೆ ಇದ್ದಂತೆ. ಸರಿ, ನಿನಗೆ ಇಷ್ಟ ಇದ್ದರೆ ಓದನ್ನು ಮುಂದುವರ್ಸು. ನಾನು ಹಿಂದೆ ಅಂದದ್ದು ಮನದಲ್ಲಿ ಇಟ್ಕೊಂಡಲ್ಲ. ಇಲ್ಲ ಭರತ್, ಓದುವ ಆಸೆ ಅವಳಲ್ಲಿ ಇತ್ತು. ಆದರೆ ಆದರೆ ನಾನೇ ಅರ್ಥ ಮಾಡ್ಕೊಳ್ಳದೆ ಕೊಂಕು ನುಡ್ದದ್ದೆ. ಹೀಗೆಲ್ಲ ಯಾಕೋ ಅದು ಆದದ್ದು ಮರೆತು ಇನ್ಮೇಲೆ ಚಂದದ ಜೀವನ ಸಾಗಿಸಿ. ತನ್ನ ಜೇಬಿನಲ್ಲಿದ್ದ ತಾಳಿ ತೆಗೆದು ಇವತ್ತು ಮನಸ್ಪೂರ್ವಕವಾಗಿ ಒಪ್ಪಿ ಕಟ್ಟುವೆ ಅಂದರು. ಹೇಮಾನ ಕುತ್ತಿಗೆಗೆ ತಾಳಿ ಕಟ್ಟಿದಾಗ ಇಬ್ಬರ ಕಣ್ಣುಗಳ ನೋಟ ಬೆರೆತಿದ್ದವು. ವನಜ ಸಂತೋಷದಲ್ಲಿ ಹರಸಿದ್ದಳು ಕಣ್ತುಂಬಿಕೊಂಡು. ಪುಟ್ಟ ಮಗುವಿಗೆ ಅದೇನು ಅರ್ಥ ಆಯ್ತೋ, ಚಪ್ಪಾಳೆ ತಟ್ಟಿ ಕೇಕೆ ಹಾಕಿ ನಕ್ಕೀತು. ನೋಡಲ್ಲಿ ನನ್ನ ಮೊಮ್ಮಗಳು ಕೂಡ ಅಪ್ಪ ಅಮ್ಮನ ಮದುವೆಗೆ ಶುಭ ಕೋರಿದಳು ಅಂದಾಗ ಇಬ್ಬರೂ ಮಗುವನ್ನ ಎತ್ತಿಕೊಂಡು ಮುತ್ತಿಟ್ಟಿದ್ದನ್ನ ನೋಡಿ, ಅದೇನೋ ಮೊಬೈಲ್ನಲ್ಲಿ ಫೋಟೋ ತೆಗಿತೀಯಲ್ಲ, ಹೇಗೆ ಹೇಳ್ಕೊಡ್ಬಾ ಇಲ್ಲಿ, ನಾನು ಒಂದು ಫೋಟೋ ತೆಗಿತೀನಿ ಎಂದು ಮಗನ ಮೊಬೈಲ್ನಿಂದ ಮಗಳಿಗೆ ಇಬ್ಬರು ಮುತ್ತಿಕ್ಕುವ ಫೋಟೋ ಸೆರೆ ಹಿಡಿದ್ರು ವನಜ. ಇವತ್ತು ನಿನ್ನ ಲೈಫ್ ಸರಿಯಾಗಲು ಕಾರಣ ವಿಶ್ವ ಅವರು. ಅವ್ರ ಮನೆಗೋಗಿ ಅವರ ಆಶೀರ್ವಾದ ಪಡಿ ಅಂದ ತಾಯಿಯ ಮಾತಿಗೆ ಒಪ್ಪಿ ವಿಶ್ವನ ಮನೆಯ ದಾರಿ ಹಿಡಿದನು ಪತ್ನಿ ಮಗಳೊಂದಿಗೆ. ಆಫೀಸ್ಗೆ ಹೋಗಲು ತಯಾರಾಗಿ ಬಾಗಿಲಿಗೆ ಬಂದ ವಿಶ್ವನಿಗೆ ಎದುರಾದದ್ದು ಭರತ್ ಹೇಮ. ವಿಶ್ವನ ಜೊತೆ ಇದ್ದ ವೈಶಾಲಿ ಇಬ್ಬರನ್ನು ಸ್ವಾಗತಿಸಿದಳು. ಭರತ್, ನಿನ್ನಿಂದ ಇದನ್ನ ನಾನು ನಿರೀಕ್ಷಿಸಿದ್ದೆ, ಆದರೆ ಇಷ್ಟು ಬೇಗ ನನ್ನ ನಿರೀಕ್ಷೆ ಈಡೇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. All the best. ವಿಶ್ವನ ಕಾಲಿಗೆ ನಮಸ್ಕರಿಸಿದ ಹೇಮಾನ ವಿಶ್ವನ ತಡೆದ ಭರತ್, ಏನಿದೆಲ್ಲ, ತಾಯಿ ಆಶೀರ್ವಾದ ಸಿಕ್ಕಿದೆಯಲ್ಲ ಸಾಕು, ಆ ದೇವರನ್ನ ನಂಬಿ ಹೊಸ ಜೀವನ ಆರಂಭಿಸಿ. ಇದಕ್ಕೆಲ್ಲ ಕಾರಣ ನೀವೇ ಸರ್, ನನ್ನ ಪಾಲಿನ ದೇವರು. ಅಷ್ಟು ದೊಡ್ಡ ಮಾತು ಯಾಕಮ್ಮ, ನನಗೆ ತಿಳಿದ ಮಟ್ಟಿಗೆ ಹೇಳಿದೆ. ಭರತ್ ಬೆಸ್ಟ್ ವರ್ಕರ್, ಅವನನ್ನ ಬಿಟ್ಕೊಡುವ ಮನಸ್ಸೇ ಇಲ್ಲ. ಆದರೆ ಅನಿವಾರ್ಯವಾಗಿ ಅವನ ಕೆಲಸದಿಂದ ತೆಗೆದಿದ್ದರು. ಅವನ ಸ್ಥಾನಕ್ಕೆ ಮತ್ತೊಬ್ಬರನ್ನ ನೇಮಿಸಿರಲಿಲ್ಲ. Thanks sir, ನೀವಿಟ್ಟ ನಂಬಿಕೆ ಉಳಿಸ್ಕೋತೀವಿ. ಅವತ್ತು ನಾನು ದುಡುಕಿ ಕೋಪದಲ್ಲಿ ನುಡಿದದ್ದು ನನ್ನ ತಪ್ಪೂ ಸಹ. ಹ್ಞೂ, ಅದಕ್ಕೆ ಶಿಕ್ಷೆ ಅಂತ ಇನ್ನೂ ಹದಿನೈದು ದಿನದ ನಂತರ ಕೆಲಸಕ್ಕೆ ಅಟೆಂಡ್ ಆಗು. ಏನು ಸಾರ್ ಹೀಗಂತಿದ್ದೀರಾ? ತಿಂಗಳವರೆಗೂ ಕೆಲಸ ಇಲ್ಲದೆ ಹುಚ್ಚಿಡ್ದಂತಾಗಿದೆ. ತಪ್ಪಿಗೆ ಶಿಕ್ಷೆ ಅನ್ನೋದಾದರೆ ಸಂಬಳವನ್ನು ಕೊಡಬೇಡಿ, ಆದರೆ ಕೆಲಸಕ್ಕೆ ಮಾತ್ರ ಸದ್ಯಕ್ಕೆ ಬೇಡ ಅನ್ಬೇಡಿ ಸಾರ್. ತಿಂಗಳು ಕೆಲಸ ಇಲ್ಲದೆ ಹುಚ್ಚು ಹಿಡಿಯಲು ಮುಖ್ಯ ಕಾರಣ ನಿನ್ನ ಒಂಟಿತನ. ಈಗ ಹೃದಯದಲ್ಲಿ ಪ್ರೀತಿ ಚಿಗುರಿರುವಾಗ ಹುಚ್ಚು ಹಿಡಿಯುವ ಅವಕಾಶವೇ ಇಲ್ಲ. ಹೇಮ ಅದಕ್ಕೆ ಅವಕಾಶ ಕೊಡಲ್ಲ. ವೈಶಾಲಿಯ ಮಾತು ಕೇಳಿ ಹೇಮ ನಾಚಿಕೊಂಡಳು. ಹೇಮಾಗೆ ಅರಿಶಿನ ಕುಂಕುಮ ಹಚ್ಚಿ ಹೂ ಮುಡಿಸಿ ಸೀರೆಯನ್ನ ವೈಶಾಲಿ ಉಡುಗೊರೆಯಾಗಿ ನೀಡಿದಾಗ ಭರತ್ನ ಕೈಯಲ್ಲಿ ಚೆಕ್ಕಿಟ್ಟ ವಿಶ್ವ, ಇದು ನಿನ್ನ ತಿಂಗಳ ಸಂಬಳ, ಸ್ವಲ್ಪ ದಿನ ಎಲ್ಲ ಚಿಂತೆ ಮರೆತು ಎಲ್ಲಾದರೂ ಟ್ರಿಪ್ಗೆ ಹೋಗಿ ಖುಷಿ ಪಡಿ, ಆಮೇಲೆ ಕೆಲಸಕ್ಕೆ ಬರುವಂತೆ. ಆದರೆ ಸರ್, ಇದು ಯಾಕೆ ನನ್ನ ಕೆಲಸಕ್ಕೆ ಬಂದಿಲ್ಲ? ನೀನು ಬರದೇ ಇದ್ದರೂ ನಾನು ಅದನ್ನು ರಜಾ ಪಡೆದ ದಿನ ಅಂತ ಅಂದ್ಕೊಂಡು ಸಂಬಳವನ್ನು ಕೊಟ್ಟಿರು. ತಾಯಿ ಮಗು ಅಷ್ಟೇ ಆಗ್ತಾರೆ ಅನ್ನೋದಾದರೆ ನಮ್ಮ ಮನೇಲಿ ಸ್ವಲ್ಪ ದಿನ ಬಿಡು, ನನ್ನ ಮಕ್ಕಳಿಗೂ ಪುಟ್ಟ ಮಕ್ಕಳು ಅಂದರೆ ತುಂಬ ಪ್ರೀತಿ. Thanks sir ಅಂದು ಕೈ ಮುಗಿದ ಭರತ್ನ ಕೈ ಹಿಡಿದು ಬೆಸ್ಟ್ ಆಫ್ ಲಕ್ ಅಂದು ಶುಭ ಕೋರಿದನು. ವಿಶ್ವನ ತಂದೆ ತಾಯಿ ಒತ್ತಾಯಕ್ಕೆ ಅವರ ಮನೆಯಲ್ಲಿ ಟಿಫನ್ ಮುಗಿಸಿದ್ರು. ವಿಶ್ವ ತಡ ಆಗುತ್ತೆ ಎಂದು ಆಫೀಸ್ಗೆ ತೆರಳಿದ್ದ. ವನಜ ಕೂಡ ಫೋನ್ ಮಾಡಿ ವಿಶ್ವನಿಗೆ ಧನ್ಯವಾದವನ್ನು ತಿಳಿಸಿದ್ದಳು.
ತಾಯಿಯಿಂದ ವಿಷಯ ತಿಳಿದ ಭರತ್ನ ತಂಗಿ ಪೂರ್ವಿ ಕೂಡ ಸಂತೋಷಪಟ್ಟಳು. ಹೇಮ ಬರೀ ಅತ್ತಿಗೆ ಅಲ್ಲ, ಚಿಕ್ಕ ವಯಸ್ಸಿನಿಂದಲೂ ಜೊತೆ ಆಡಿ ಬೆಳೆದ ಗೆಳತಿ. ತನ್ನ ಅಣ್ಣನ ನಡೆ ಬಗ್ಗೆ ಅವಳಿಗೂ ಬೇಸರ ಇತ್ತು. ಈಗ ತಾಯಿಯಿಂದ ವಿಷಯ ತಿಳಿದು ಸಂತೋಷಪಟ್ಟಳು. ಅಮ್ಮ, ನಾನು ಬಂದು ನಿನ್ನ ಜೊತೆ ಇರ್ತೀನಿ. ಅಣ್ಣ ಅತ್ತಿಗೆನ ನಾಲ್ಕು ದಿನ ಹೊರಗಡೆ ಕಳಿಸೋಣ. ಅತ್ತಿಗೆನೂ ಮನೆ ಬಿಟ್ಟು ಎಲ್ಲೂ ಹೋದವಳಲ್ಲ. ಇನ್ನು ಅಣ್ಣ ಅಂತೂ ಕೆಲಸದ ನಿಮಿತ್ತ ಅಷ್ಟೇ ಹೋಗಿದ್ದು. ಆಗಲಿ ಪೂರ್ವಿ, ಕೆಲಸಕ್ಕೆ ಮತ್ತೆ ಜಾಯಿನ್ ಆಗ್ತಾ ಇದ್ದಾನೆ. ರಜಾ ಸಿಗುತ್ತೋ ಇಲ್ವೋ ಅವನು ಬಂದ ಮೇಲೆ ಕೇಳಿ ನೋಡ್ತೀನಿ. ಸರಿ ಅಮ್ಮ, ನಾನೇ ಕೇಳ್ತೀನಿ. ನೀನು ಟಿಫಿನ್ ಮಾಡಿದ್ಯಾ? ಇದೇ ಖುಷಿಯಲ್ಲಿ ಹೊಟ್ಟೆ ತುಂಬಿದೆನಾ? ನಿಜ ಪೂರ್ವಿ, ಈ ಖುಷಿಯಲ್ಲಿ ಹಸಿವಿನ ಕಡೆ ಗಮನವೇ ಇಲ್ಲ. ಖುಷಿಯಿಂದ ಹೊಟ್ಟೆ ತುಂಬಿಸ್ಕೊಂಡ್ರೆ ಮಾತ್ರೆ ತೆಗೆದುಕೊಳ್ಳಲು ಆಗಲ್ಲ ಅಮ್ಮ. ಆಹಾರದಿಂದ ಹೊಟ್ಟೆ ತುಂಬಿಸ್ಕೊಂಡ್ರೆ ಮಾತ್ರ ಮಾತ್ರೆ ತಗೋಬೋದು. ಬೇಗ ಟಿಫಿನ್ ಮಾಡಿ ಮಾತ್ರೆ ತಗೋ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಭರತ್ನ ಸುಂದರ ಹೊಸ ಬದುಕು ಆರಂಭ ಆಯಿತು. ಆದರೆ ಕರಣ್ದು ದೊಡ್ಡಮ್ಮನ ಮನೆಗೆ ಹೋಗಿ ಬಂದ ವಿಷಯ ತಿಳಿಸುತ್ತಾ ಹರಟಿದ ಕರಣ್ ರಾತ್ರಿ ಊಟ ಮಾಡಿ ಹೊಸಲಳ ಕಾದಿದ್ದೇ ಬಂತು. ಕರಣ್ ಹನ್ನೊಂದು ದಾಟಿದ್ರೂ ರೂಮ್ಗೆ ಆಗಮಿಸ್ಲಿಲ್ಲ. ದಿನವೂ ಹೊಸಲ ಇಷ್ಟು ತಡವಾಗಿ ಮಲಗುವುದ, ಮತ್ತೆ ಬೆಳಗ್ಗೆ ಬೇರೆ ಬೇಗಿದ್ದಿರ್ತಾಳೆ. ತನ್ನದೇ ಯೋಚನೆಯಲ್ಲಿ ಮುಳುಗಿದ ಕರಣ್ ಹೊಸಲಳ ಧ್ವನಿಗೆ ವಾಸ್ತವಕ್ಕೆ ಬಂದನು. ಏನಿವತ್ತು ಇಷ್ಟೊತ್ತಾದರೂ ಮಲಗಿಲ್ಲ, ನಿದ್ದೆ ಬಂದಿಲ್ವಾ ಅಂದ ಪತ್ನಿಯ ಬರ ಸೆಳೆದು, ಏನು ಇಷ್ಟೊತ್ತು ಕೆಲಸ, ಬೇಗ ಮಲಗೋದಲ್ವಾ? ಪಾತ್ರೆ ತೊಳೆದು ನಾಳೆ ಟಿಫಿನ್ಗೆ ತರಕಾರಿ ಕತ್ತರಿಸಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ಇಷ್ಟಾಗುತ್ತೆ. ದಿನವೂ ಇಷ್ಟು ತಡವಾಗಿ ಮಲಗೋದಾ? ಹ್ಞೂ ಕರಣ್. ಅದು ಸರಿ, ಏನಿವತ್ತು ಇಷ್ಟು ವಿಚಾರಿಸ್ಕೊಳ್ತಿದ್ದೀರಾ ಅಂದ ಮಾತು ಹೃದಯಕ್ಕೆ ನಾಟಿತ್ತು. ಯಾಕೆ ಹೊಸಲ ಕೇಳಬಾರ್ದಾ? ಹಾಗೇನಿಲ್ಲ. ಗಂಡನ ಎದೆ ಮೇಲೆ ತಲೆ ಇಟ್ಟು ಮಲಗಿದ ಹೊಸಲ ಉತ್ತರಿಸಿದಳು. ನಾನೊಂದು ಪ್ರಶ್ನೆ ಕೇಳ? ಪತ್ನಿಯ ತಲೆ ಸವರ್ತಾ ಪ್ರಶ್ನಿಸಿದ. ಅದಕ್ಕೆ ನನ್ನ ಒಪ್ಪಿಗೆ ಬೇರೆ ಬೇಕಾ? ಏನು ಹೇಳಿ? ಹೊಸಲ, ನಿನಗೆ ಕೆಲಸಕ್ಕೆ ಹೋಗೋದು ಇಷ್ಟ ಇದೆಯಾ? ಇದೇನಿದು ಇದ್ದಕ್ಕಿದ್ದಂತೆ ಈ ಪ್ರಶ್ನೆ? ಕೆಲಸ ಬಿಡಿಸುವಾಗ ಪ್ರಶ್ನಿಸಿದವರು ಈಗ. ಸದ್ಯಕ್ಕೆ ಅದೆಲ್ಲ ಆಗಲ್ಲ ಕರಣ್. ಮನೆ ಕೆಲಸ ಮಾಡಿಯೇ ನನಗೆ ಸುಸ್ತಾಗಿರುತ್ತೆ. ಮೊದಲಿನಂತೆ ಒಳಗು ಹೊರಗು ನಿಭಾಯಿಸುವ ಶಕ್ತಿ ಇಲ್ಲ. ಗೊತ್ತಿರೋದೇ ಅಲ್ವಾ ಅತ್ತೆಗೆ ಈಗ ಯಾವ ಕೆಲಸ ಮಾಡೋಕ್ಕೂ ಆಗಲ್ಲ. ಇನ್ನು ಮಕ್ಕಳ ಓದು ಗಮನಿಸಬೇಕು, ಊಟ ಸ್ನ್ಯಾಕ್ಸ್ ಎಲ್ಲ ಟೈಮ್ ಟೈಮ್ಗೆ ರೆಡಿ ಇರಬೇಕು. ನಮ್ಮ ಸಿರಿಗೆ ನಿನ್ನ ಕಷ್ಟ ಅರ್ಥ ಆಗುತ್ತೆ, ಅವಳೇನು ಹಠ ಮಾಡಲ್ಲ. ಸಿರಿ ವಿಷಯ ಬಿಡಿ, ಪಾಪ ಅವಳು ಮೊದಲಿನಂತೆ ಏನು ಕೇಳೋದೇ ಇಲ್ಲ. ಆದರೆ ದಿಶಾ, ಅದೆಲ್ಲ ವಿಷಯ ನನ್ನ ಅಕ್ಕನ ಜೊತೆ ಮಾತಾಡ್ತೀನಿ. ನಿನ್ನ ಕೆಲ್ಸಕ್ಕೆ ಹೋಗ್ತೀಯಾ? ಇನ್ನು ಎರಡು ತಿಂಗಳಿಗೆ ಎಕ್ಸಾಮ್ ಇರೋದು, ಆಮೇಲೆ ಅಕ್ಕನಿಗೆ ಕರ್ಕೊಂಡು ಹೋಗಲು ಹೇಳಿದ್ರಾಯ್ತು. ರಜದಲ್ಲೂ ಕೂಡ ಅಕ್ಕ ಇಲ್ಲೇ ಬಿಡೋದ್ರಿಂದ ನೀನು ನಾಲ್ಕು ದಿನ ತವರಿಗೆ ಹೋಗೋಕ್ಕಾಗಲ್ಲ. ಗಂಡನ ಮುಖವನ್ನೇ ನೋಡುತ್ತಾ, ಇದೇನಿವತ್ತು ಸೂರ್ಯ ಯಾವ ದಿಕ್ಕಿಗೆ ಹುಟ್ಟಿದ್ದಾನೆ? ತಮಾಷೆನಾ ನಿಮಗೆ? ಕಣ್ಣು ತುಂಬಿಕೊಂಡು ನಾನೇ ಎಷ್ಟೋ ಸಲ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ನೀವು ಕೆಲಸದ ಒತ್ತಡದಲ್ಲಿ ಇರ್ತೀರ. ರಾತ್ರಿ ಅಂತೂ ನಿದ್ದೆಗೆ ಶರಣು, ಮಧ್ಯರಾತ್ರಿ ನಿಮ್ಮ ಚೆಲ್ಲಾಟ.
ನನಗೆ ನಿದ್ದೆ, ಹೇಳಲು ಸಹಕರಿಸಲು ಮನಸ್ಸು ಇರಲ್ಲ. ಹೀಗೆ ಸುಮ್ಮನೆ ಅನುಸರಿಸ್ಕೊಂಡು ಹೊರಟಿದ್ದೆ. ನಿಜ ಹೇಳಬೇಕು ಅಂದರೆ ಬೇರೆಯವರ ಮಗಳ ಬೇಕು ಬೇಡಗಳಲ್ಲಿ ನಾನು ನನ್ನ ಮಗಳನ್ನೇ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನೇನೋ ಅನಿಸುತ್ತೆ ಕರಣ್. ನಿಮಗೆ ಇದ್ಯಾವುದು ಅರ್ಥ ಆಗಲ್ಲ. ಬೆಳಗ್ಗೆ ಹೋದರೆ ರಾತ್ರಿ ಬರೋದು, ಆಗಲೂ ಸಿಸ್ಟಮ್ ಮುಂದೆ, ಇಲ್ಲ ಅಂದರೆ ಟಿ ವಿ, ಆಮೇಲೆ ಊಟ, ನಿದ್ದೆ ಇಷ್ಟೇ, ಯಾವುದನ್ನು ಗಮನಿಸೋದೇ ಇಲ್ಲ. ಸಾರಿ ವತ್ಸಲ ಎಂದು ಅಪ್ಪಿಕೊಂಡವನಿಗೆ ಕಳೆದ ದಿನಗಳು ನೆನಪಾಗಿತ್ತು. ಮಗಳು ಸಿರಿ ಏನೋ ಮಾಡಲು ಬೇಡಿಕೆ ಇಟ್ಟರೆ ನನಗೆ ಇಷ್ಟ ಆಗಲ್ಲ ಅಂದ ದಿಶಾ ಹೇಳಿದ್ದೇ ಮಾಡಿದ್ದಳು ವತ್ಸಲ. ಪಪ್ಪ, ನನಗಿಂತ ಅಮ್ಮನಿಗೆ ದಿಶಾ ಮೇಲೆ ಹೆಚ್ಚು ಪ್ರೀತಿ ಅಂದಾಗಲೂ ಸಿಸ್ಟಮ್ ಮುಂದೆ ಕುಳಿತ ತಾನು ಮಗಳ ಮಾತಿಗೆ ಮುಗುಳ್ನಕ್ಕಿದ್ದಷ್ಟೇ, ಹೆಚ್ಚಿಗೆ ಅದರ ಬಗ್ಗೆ ಯೋಚನೆ ಮಾಡದೇ ಇರೋದು ನೆನಪಾಗ್ತಿತ್ತು. ಅತ್ತ ಹೇಮಾ ಭರತ್ ಹನಿಮೂನ್ಗೆ ತೆರಳಿದ್ರೆ ಇತ್ತ ಕರಣ್ ಮಕ್ಕಳ ಎಕ್ಸಾಮ್ ಮುಗಿಯುವುದು ಕಾದಿದ್ದ. ಅಷ್ಟರಲ್ಲಿ ವತ್ಸಲ ಐದು ವರ್ಷಕ್ಕೂ ಹೆಚ್ಚು ಕೆಲಸ ಮಾಡಿದ ಅದೇ ಪ್ರೈವೇಟ್ ಸ್ಕೂಲ್ಗೆ ಹೋಗಿ ಕೆಲಸದ ಬಗ್ಗೆ ವಿಚಾರಿಸಿದ್ದ. ಉತ್ತಮ ಶಿಕ್ಷಕಿ ಅಂದು ಎಲ್ಲರಿಂದ ಮೆಚ್ಚುಗೆ ಗಳಿಸಿದ ವತ್ಸಲಾಗೆ ಮತ್ತೆ ಖುಷಿಯಿಂದಲೇ ಅವಕಾಶ ಕೊಡಲು ಆಡಳಿತ ಮಂಡಳಿ ನಿರ್ಧರಿಸಿತು. ಪ್ರೀತಿಯ ಅಕ್ಕ ತಾಯಿ ಏನನ್ನುವರು ಅನ್ನೋ ಯೋಚನೆ ಒಂದು ಕಡೆ, ಪತ್ನಿ ಮಗಳ ಸುಖ ಸಂತೋಷ ಒಂದು ಕಡೆ, ಕರಣ್ಗೆ ಏನೊಂದು ನಿರ್ಧಾರಕ್ಕೆ ಬರಲು ಗೊಂದಲವಾಯಿತು. ಅಂತೂ ಮಕ್ಕಳ ಎಕ್ಸಾಮ್ ಕೊನೆಯ ದಿನ ಯಾರೇನಾದರೂ ಅನ್ಲಿ, ನನಗೆ ನನ್ನ ಹೆಂಡತಿ ಮಗಳೇ ಮುಖ್ಯ ಅಂದು ನಿರ್ಧರಿಸಿ, ಅಕ್ಕ ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿತ್ತು, ಭಾವನ್ ಕರ್ಕೊಂಡು ರವಿವಾರ ಬನ್ನಿ ಅಂದಾಗ ಶ್ವೇತಾ ಏನು ವಿಷಯ ಇರ್ಬೋದು ಅಂದು ತಾಯಿಗೆ ಕರೆ ಮಾಡಿ ಕೇಳಿದಾಗ ಅವರು ತನಗೆ ಗೊತ್ತಿಲ್ಲ ಅಂದರು. ರವಿವಾರ ಬಂದ ಅಕ್ಕ ಭಾವನನ್ನ ಸಂತೋಷದಿಂದಲೇ ಸ್ವಾಗತಿಸಿದ ಕರಣ್. ವತ್ಸಲ ಎಂದಿನಂತೆ ನಗುಮುಖ ಹೊತ್ತು ಉಪಚರಿಸಿದಳು. ಏನೋ ವಿಷಯ, ಭಾವನ್ ಕರ್ಕೊಂಡು ಬಾ ಅಂದೆ? ಅಕ್ಕ, ನಂದು ಫೈನಾನ್ಷಿಯಲ್ ಸಮಸ್ಯೆ, ಮಗಳ ಭವಿಷ್ಯಕ್ಕೆ ಏನಾದರೂ ಮಾಡಬೇಕು. ಎಷ್ಟು ದಿನ ಅಂತ ಹೀಗೆ ಬಾಡಿಗೆ ಮನೇಲಿರೋದು, ನನ್ನದು ಅಂತ ಒಂದು ಅರಮನೆ ಮಾಡಿಕೊಳ್ಳುವ ಆಸೆ. ಅದಕ್ಕೆ ವತ್ಸಲಾಗೆ ಮತ್ತೆ ಕೆಲಸಕ್ಕೆ ಹೋಗಲು ಹೇಳಿದ್ದೀನಿ. ಅವಳ ಸಂಬಳ ಮನೆ ಖರ್ಚಿಗಾದರೆ ಸಾಕು, ಉಳಿದದ್ದು ನನಗಷ್ಟು ಭಾರ ಅನಿಸಲ್ಲ. ನನ್ನ ಸಂಬಳವನ್ನು ಸೇವ್ ಮಾಡ್ಬೋದು ಅಲ್ವೇ? ಅವಳು ಕೆಲಸಕ್ಕೆ ಹೋದರೆ ಅಮ್ಮನನ್ನು ಯಾರು ನೋಡ್ಕೋತಾರೆ? ಮನೆ ಕೆಲಸಕ್ಕೆ ಆಳನ್ನು ಇಟ್ಟರೆ ಆಯಿತು. ವಾರದ ಹಿಂದೆ ಅಮ್ಮನ ಪರೀಕ್ಷಿಸಿದ ವೈದ್ಯರು ಕೈಲಾದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದ ದೇಹ ಚುರುಕಾಗಿರುತ್ತೆ, ಅವ್ರಿಗೂ ಸ್ವಲ್ಪ ಶ್ರಮ ಅನಿಸೋದ್ರಿಂದ ರಾತ್ರಿ ಚೆನ್ನಾಗಿ ತಾನಾಗೆ ನಿದ್ದೆ ಬರುತ್ತೆ, ಯಾವ ಮಾತ್ರೆಯ ಅವಶ್ಯಕತೆ ಇಲ್ಲ ಅಂದಿದ್ದಾರೆ. ಆದರೂ ಅಮ್ಮ ಒಬ್ಬರೇ ಆಗ್ತಾರಲ್ವೇನೋ ಕರಣ್? ನೀನು ಹೇಗೆ ಮನೆ ಕೆಲಸಕ್ಕೆ ಆಳನ್ನು ಇಟ್ಟು ಉದ್ಯೋಗ ಮಾಡ್ತಾ ಇದೆಯೋ ಹಾಗೆ ನೀನೇನಾದರೂ ಅತ್ತೆ ಒಬ್ಬರೇ ಆಗ್ತಾರೆ ಅಂತ ಯೋಚನೆ ಮಾಡಿ ಮನೇಲಿದೆಯಾ ಅಕ್ಕ? ವತ್ಸಲ ಇಷ್ಟು ವರ್ಷ ಆದರೂ ಅಮ್ಮನನ್ನ ನೋಡ್ಕೊಳ್ಳಲು ಕೆಲಸ ಬಿಟ್ಟಳು. ಆದರೆ ನೀನು? ನಾನು ಇರದೇ ಇದ್ರೇನು, ಅವ್ರ ಮಗಳು ಬಂದಿದ್ದು ಹೋಗ್ಲಿಲ್ವಾ? ನನಗಂತೂ ಉದ್ಯೋಗ ಇತ್ತು, ರಜಾ ಹಾಕಲು ಆಗಲಿಲ್ಲ.
ಅವ್ರ ಮಗಳಿಗೆ ಯಾವ ಉದ್ಯೋಗ ಇರಲಿಲ್ಲ, ಹಾಗಾಗಿ ಬಂದು ಇದ್ದಳು. ವಾವ್, ಚೆನ್ನಾಗಿದೆ ಅಕ್ಕ. ಐದಾರು ತಿಂಗಳಿಂದೆ ವತ್ಸಲ ತನ್ನ ತಾಯಿಗೆ ಹುಷಾರಿಲ್ಲ ತವರಿಗೆ ಹೋಗ್ತೀನಿ ಅಂದಾಗ ನಾನು ಒಪ್ಪಿದ್ರು. ನೀನೇನಂದೆ? ಅವ್ರ ಸೊಸೆ ಇಲ್ವಾ ನೋಡ್ಕೊಳ್ಳೋಕ್ಕೆ ಅಂದೆ. ಆಗ ವತ್ಸಲ ಕೂಡ ಯಾವ ಉದ್ಯೋಗ ಮಾಡ್ತಾ ಇರಲಿಲ್ಲ. ಹೋಗಿ ತಾಯಿಯ ಸೇವೆ ಮಾಡ್ಬೋದಿತ್ತು ಅಲ್ವಾ? ಅಂದರೆ ಏನೋ ನಿನ್ನ ಮಾತಿನ ಅರ್ಥ? ಅದನ್ನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ ಅಕ್ಕ, ನೇರವಾಗಿ ಹೇಳ್ತಾ ಇದ್ದೀನಿ. ಅಮ್ಮ ಇಬ್ಬರು ಮೊಮ್ಮಕ್ಕಳನ್ನ ನೋಡ್ಕೊಳ್ಳಲು ಒಪ್ಕೊಂಡ್ರೆ ದಿಶಾ ಇಲ್ಲೇ ಓದು ಮುಂದುವರಿಸ್ಲಿ. ಅಮ್ಮ ಆಗಲ್ಲ ಅನ್ನೋದಾದರೆ ಕರ್ಕೊಂಡು ಹೋಗ್ಬೋದು. ರಜಾ ದಿನದಲ್ಲಿ ಸಮ್ಮರ್ ಕ್ಯಾಂಪ್ ಅದು ಇದು ಇದ್ದೇ ಇರುತ್ತೆ. ನೀನು ಕೆಲಸಕ್ಕೆ ಆರಾಮಾಗಿ ಹೋಗಿ ಬರ್ಬೋದು. ಎರಡು ವರ್ಷಗಳಾಯಿತು ನನ್ನ ಮಗಳು ತನ್ನ ಅಜ್ಜಿ ಮನೆಗೆ ಅಂತ ರಜಾ ಕಳೆಯಲು ಹೋಗಿಲ್ಲ. ಅವರಿಗೂ ಮೊಮ್ಮಗಳ ಜೊತೆ ವೇಳೆ ಕಳೆಯುವ ಆಸೆ ಇರೋದಿಲ್ವಾ? ಅಮ್ಮ ನೀನೇನು ಹೇಳ್ತೀಯಾ? ಮಡಿ ಮೈಲಿಗೆ ಅಂತ ಅತಿಯಾದ ಯೋಚನೆ ಮಾಡದೆ ಕೆಲಸದವರ ಜೊತೆ ಹೊಂದ್ಕೊಂಡು ಹೋಗಬೇಕು ಅಷ್ಟೇ. ನೀವು ಅಕ್ಕ ಭಾವ ಯೋಚನೆ ಮಾಡಿ ನಿರ್ಧಾರ ಮಾಡಿ. ಪಪ್ಪ thank you. ಈ ವರ್ಷ ರಜೆಗಾದರೂ ಅಜ್ಜಿ ಮನೆಗೆ ಕಳಿಸ್ತೀನಿ ಅಂದ್ರಲ್ಲ ಅಂದು ತಬ್ಬಿಕೊಂಡ ಮಗಳ ಚುಂಬಿಸಿ, ಸಾರಿ ಸಿರಿ, ನಿನ್ನ ಬಗ್ಗೆ ನಾನು ಯೋಚನೆ ಮಾಡಲೇ ಇಲ್ಲ. ಬಾ, ನಾವು ಹೊರಗೋಗಿ ಟೆನ್ನಿಸ್ ಆಡೋಣ, ಅವ್ರು ಡಿಸ್ಕಸ್ ಮಾಡಲಿ. ವತ್ಸಲ ನೀನು ಬಾ. ಮಾಮ್, ದಿಶಾ ಊರಿಗೆ ಹೋದರೆ ನಾನಿಲ್ಲಿರಲ್ಲ ಮಾಮ್. ಈ ಅಜ್ಜಿ ತಾನಾಯಿತು ಟಿ ವಿ ಆಯಿತು ಅಷ್ಟೇ, ಆಡೋದಕ್ಕೂ ಬರಲ್ಲ, ಮಾತಾಡ್ಸೋದು ಅಷ್ಟಕ್ಕಷ್ಟೇ. ಕರಣ್ಗೆ ಅದೇನು ಮೋಡಿ ಮಾಡಿ ತನ್ನತ್ತ ಸೆಳೆದಳು. ಅಕ್ಕ ತಾಯಿನೇ ಬೇಡ ಅನಿಸಿದೆ ಅವನಿಗೆ. ಸಾಕು ಶ್ವೇತಾ, ಅವನು ಹೇಳಿದ್ರಲ್ಲಿ ತಪ್ಪೇನಿದೆ? ನಿನಗೆ ಮಾತ್ರ ತಾಯಿ ಚೆನ್ನಾಗಿರಬೇಕು, ಬೇರೆಯವರ ತಾಯಿ ಬಗ್ಗೆ ಯೋಚನೆ ಇಲ್ಲ. ನಿನ್ನ ಅತ್ತೆಯ ಸೇವೆ ಮಾಡೋದಕ್ಕೆ ಮಗಳು ಬರಬೇಕು, ಆದರೆ ನಿನ್ನ ತಾಯಿ ಸೇವೆ ಮಾಡೋಕ್ಕೆ ನಿನಗಾಗಲ್ಲ. ನಾನು ಎಷ್ಟೋ ದಿನದಿಂದ ಹೇಳದೆ ಮನಸ್ಸಿನಲ್ಲೇ ಇಟ್ಕೊಂಡದ್ದು ಕರಣ್ ಹೇಳಿದ್ದಾನೆ. ನಮ್ಮಮ್ಮನೂ ಚೇತರಿಸ್ಕೊಂಡು ಈಗ ಮನೆ ಕೆಲಸ ಮಾಡ್ತಾ ಇಲ್ವಾ? ನಿನಗೆ ಮಗಳಿಗೆ ಓದಿಸಲು ಟೈಮ್ ಕೊಡೋಕ್ಕಾಗಲ್ಲ ಅಂತ ಇಲ್ಲಿ ಬಿಟ್ಟಿದ್ದೀಯ. ಶ್ವೇತಾ ಕೋಪದಲ್ಲಿ ಗಂಡನ ಕಡೆ ನೋಡುತ್ತಾ, ನನ್ನಿಂದ ಆಗಲ್ಲ ಏನೀಗ? ಶ್ವೇತಾ, ಈಗ ಇರೋದು ಎರಡೇ ದಾರಿ ನನಗೆ. ನನ್ನ ಪ್ರೀತಿಸೋ ಮಗಳ ಮನೆಯಲ್ಲಿ ಇರಬೇಕು, ಅಥವಾ ಹೋದ್ಸಲ ಉದ್ಯೋಗಕ್ಕೆ ಹೋಗಲು ಒಪ್ಪಿ ಇಲ್ಲೇ ಇರಬೇಕು. ಅದಕ್ಕೆ ಮಗನಿಗಿಂತ ಹೆಚ್ಚು ನನ್ನ ಪ್ರೀತಿಸುವ, ನನ್ನ ಬಗ್ಗೆ ಕಾಳಜಿ ವಹಿಸುವ ನಿನ್ನ ಮನೆಗೆ ನನ್ನನ್ನು ಕರ್ಕೊಂಡು ಹೋಗ್ಬಿಡು. ನಿನಗಂತೂ ರಜಾ ಹಾಕಿ ಬಂದು ನನ್ನನ್ನು ನೋಡ್ಕೊಳ್ಳಲು ಆಗಲಿಲ್ಲ.